ಒಟ್ಟು ಒಂದು ಎಕರೆಗೆ ನಾವು ಅಡಿಕೆಗೆ ಐನೂರಿಂದ ಆರುನೂರು ಅಡಿಕೆ ಗಿಡಗಳನ್ನು ಕೂರಿಸ್ಲಿಕ್ಕಾಗ್ತದೆ. ಇದು ಕೊರೋನಾ ಸಂದರ್ಭದಲ್ಲಿ ಇದರ ಪ್ರಚಾರ ಸ್ವಲ್ಪ ಜೋರಾಯಿತು. ಈ ಹಣ್ಣಿನ ಆಕಾರ ಕೊರೋನಾವನ್ನು ಬುಗುರಿ ಬುಗುರಿ ರೀತಿಯಲ್ಲಿದೆ, ಇದು ರೌಂಡಾಗಿ ಇದೆ ನೋಡಿ. ಇದು ಇಷ್ಟು ಕ್ವಾಲಿಟಿ ರೀತಿ ಬರಲ್ಲ. ಈ ಕ್ವಾಲಿಟಿಗೆ ಒಂಬತ್ತು ಕ್ರೇಟ್ಗಳು ಇವ್ರದ್ದು ಇವತ್ತು ರೆಡಿಯಾಗಿದೆ ನಾಳೆ ಮಾರ್ಕೆಟ್ಗೆ ಹಾಕಲಿಕ್ಕೆ. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಪೂಂಜಾಲಕಟ್ಟೆ ಗ್ರಾಮದ ದಯಾನಂದ್ ಕಡಬವರ ರಂಬುಟಾನ್ ತೋಟದಲ್ಲಿದ್ದೇನೆ. ನಮ್ಮ ಟೋಟಲ್ ಆಗಿರುವಂಥ ಬೆಳ್ತಂಗಡಿ ತಾಲೂಕಲ್ಲಿ ಅತ್ಯಂತ ದೊಡ್ಡದಾಗಿರುವಂಥ ರಂಬುಟಾನ್ ಪ್ಲ್ಯಾಂಟ್ ಇದು. ಕಳೆದ ಮೂರು ತಿಂಗಳಿಂದ ಕಟ್ಟಿಂಗ್ ಆಗಿ ಮಾರ್ಕೆಟ್ಗೆ ಹೋಗ್ತಾ ಇದೆ. ಬೇರೆ ಬೇರೆ ಜಿಲ್ಲೆಗಳಿಗೆ ಮಾರ್ಕೆಟ್ಗಳಿಗೆ ರಂಬುಟನ್ ಸಪ್ಲೈ ಆಗುತ್ತೆ. ರಂಬುಟನ್ ಬಗ್ಗೆ ಈಗೀಗ ಹೆಚ್ಚು ಜನರಿಗೆ ಪ್ರಚಾರ ಆಗ್ತಿರುವಂಥದ್ದು ಒಂದು ಹತ್ತು ಹದಿನೈದು ವರ್ಷಗಳಿಂದ. ಇದು ಕೊರೋನಾ ಸಂದರ್ಭದಲ್ಲಿ ಇದರ ಪ್ರಚಾರ ಸ್ವಲ್ಪ ಜೋರಾಯಿತು. ಈ ಹಣ್ಣಿನ ಆಕಾರ ಕೊರೋನಾವನ್ನು ಕೊರೋನಾದ ಚಿತ್ರಣ ಹೇಗಿದೆ ಅಂತೇಳಿ ಸೈಂಟಿಸ್ಟ್ಗಳು ತೋರಿಸಿದ್ರು, ಮುಳ್ಳು ಮುಳ್ಳಿನ ರೀತಿಯಲ್ಲಿ ಅಂತ. ಅದೇ ರೀತಿಯೇ ಆಕಾರ ಇರುವಂಥದ್ದು ಇದು. ವಿಯೆಟ್ನಾಂ, ಮಲೇಷ್ಯಾ, ಇಂಡೋನೇಷ್ಯಾ, ಶ್ರೀಲಂಕಾ ಈ ರೀತಿಯ ದೇಶಗಳ ಪ್ರಮುಖ ಹಣ್ಣಿನ ಬೆಳೆ ಇದು. ಮಾರ್ಕೆಟಲ್ಲಿ ಸುಮಾರು ಒಂದು ಮುನ್ನೂರರಿಂದ ಮುನ್ನೂರೈವತ್ತು ರೂಪಾಯಿ ರೇಟ್ ಇದೆ ಇದಕ್ಕೆ. ನಮ್ಮ ದಕ್ಷಿಣ ಕನ್ನಡದ ಹವಾಮಾನ ಮತ್ತು ಉಡುಪಿ ಜಿಲ್ಲೆಯ ಹವಾಮಾನ, ಉತ್ತರ ಕನ್ನಡದ ಹವಾಮಾನಕ್ಕೆ ಮಾತ್ರ ಇದು ಬೆಳೆಯುವಂಥದ್ದು. ಇದು ಬೇರೆ ಬೇರೆ ಕಡೆಗೆ ಎಲ್ಲ ಕಡೆಗೆ ಹೋಗ್ತಿರ್ತದೆ. ಇದರ ಸಾಧಕ ಬಾಧಕಗಳು, ಇದರದ್ದು ವ್ಯಾಪಾರ ಲಾಭ ನಷ್ಟಗಳು ಮತ್ತು ಹೇಗೆ ಬೆಳಿಬೋದು ಅನ್ನುವಂಥದ್ದನ್ನು ಸಮಗ್ರ ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ರಂಬುಟನ್ ಕೊಯ್ಲಿಗೆ ಒಂದು ಮೂರ್ನಾಲ್ಕು ಜನರನ್ನು ಪ್ರತಿದಿನ ನಿತ್ಯ ಹಾಕ್ಕೊಳ್ತಾರೆ. ಅದಕ್ಕೆ ಎಷ್ಟಕ್ಕೆ ಕೊಯ್ಬೇಕು ಅಂತಿರ್ತದೆ ನೋಡಿ. ಈ ರೀತಿ ಬೆಳೆದಿರಬೇಕಾಗ್ತದೆ ರಂಬೂಟ. ನೋಡಿ, ಈ ರೀತಿ ದಪ್ಪ ಆದಾಗ ಸ್ವಲ್ಪ ಒಂದು ಅಡಿಕೆಯಷ್ಟು ಅದಕ್ಕಿಂತ ದೊಡ್ಡದಾಗಿ ಬೆಳೀತದೆ ನೋಡಿ. ಇಲ್ಲಿ ಒಟ್ಟು ಒಂಬತ್ತು ಕ್ರೇಟ್ಗಳು ಇವ್ರದ್ದು ಇವತ್ತು ರೆಡಿಯಾಗಿದೆ ನಾಳೆ ಮಾರ್ಕೆಟ್ಗೆ ಹಾಕಲಿಕ್ಕೆ. ಒಟ್ಟಾರೆಯಾಗಿ ಇವರಿಗೆ ಒಂದು ದಿನಕ್ಕೆ ಹದಿಮೂರು ಕ್ರೇಟ್ಗಳು ಬೇಕಾಗ್ತದೆ. ಮಂಗಳೂರಿಗೆ ಬೇರೆ ಬೇರೆ ಕಡೆಗಳು ಕಳಿಸ್ತಾರೆ ನೋಡಿ. ಎಲ್ಲವೂ ಕೂಡ ಗುಂಡು ಗುಂಡಾಗಿರುವಂಥದ್ದು. ಇದು ಫಸ್ಟ್ ಕ್ವಾಲಿಟಿ ರಂಬುಟನ್ ಇರುವಂಥದ್ದು. ಇದಕ್ಕೆ ಮಾರ್ಕೆಟ್ಗೆ ಇವತ್ತು ನಾಲ್ನೂರಿಂದ ನಾಲ್ನೂರೈವತ್ತು ರೂಪಾಯಿಗೆ ಮಾರಾಟ ಆಗ್ತಿದೆ. ಇವರಿಗೂ ಮುನ್ನೂರು ರೂಪಾಯಿಯ ಮೇಲೆ ರೇಟ್ಗಳನ್ನು ಕೊಡ್ತಾರೆ. ಹೆಚ್ಚು ದಿನ ಇದನ್ನು ಇಡ್ಲಿಕ್ಕೆ ಆಗೋದಿಲ್ಲ, ಮೂರ್ನಾಲ್ಕು ದಿನದೊಳಗಡೆ ಇದು ಸೇಲ್ ಆಗಬೇಕು. ಇವತ್ತೇ ರಾತ್ರಿ ಒಳಗಡೆ ಇದನ್ನು ಮಾರ್ಕೆಟಿಗೆ ಕಳಿಸುವಂಥದ್ದು ಪ್ರಯತ್ನ ಅವರೆಲ್ಲರೂ ಕೂಡ ಮಾಡ್ತಾರೆ. ಒಟ್ಟಾರೆಯಾಗಿ ರಂಬೂಟ ಕೃಷಿಯನ್ನು ಹೇಗೆ ಮಾಡೋದು ಅಂತೇಳಿ ನಮಗೆ ಪ್ರಶ್ನೆಗಳು ಬರ್ಬೋದು. ಇದರ ಒಟ್ಟು ಒಂದು ಎಕರೆಗೆ ನಾವು ಅಡಿಕೆಗೆ ಐನೂರಿಂದ ಆರುನೂರು ಅಡಿಕೆ ಗಿಡಗಳನ್ನು ಕೂರಿಸ್ಲಿಕ್ಕಾಗ್ತದೆ. ಆದರೆ ರಂಬುಟನ್ ಅನ್ನುವಂಥದ್ದು ಅದು ತುಂಬ ದೂರಕ್ಕಿರುವಂಥದ್ದು. ಮೊದಲೆಲ್ಲ ಹದಿನೈದು ಅಡಿಗೆ ಆಗ್ತಾಯಿದ್ರು, ಈಗ ಹದಿನೈದು ಅಡಿಗೆ ಸಾಕಾಗಲ್ಲ. ಯಾಕಂದರೆ ಬೆಳೆಯುವಾಗ ಅದು ತುಂಬ ಅಗಲಕ್ಕೆ ಬೆಳೀತದೆ. ಅದಕ್ಕೋಸ್ಕರ ಇಪ್ಪತ್ತೈದರಿಂದ ಮೂವತ್ತು ಅಡಿ ದೂರಕ್ಕೆ ರಂಬುಟನ್ ಒಂದೊಂದು ಗಿಡಗಳನ್ನು ನೆಡ್ತಾ ಹೋಗ್ತಾರೆ. ಒಂದು ಎಕರೆಯಲ್ಲಿ ಎಪ್ಪತ್ತರಿಂದ ಎಂಬತ್ತು ಗಿಡಗಳು ಕೂರ್ತದೆ ರಂಬುಟನ್ ಇದು. ಅದೇ ರೀತಿಯಲ್ಲಿ ಅದರ ರೇಟ್ ಹೊರಗಡೆ ಮಾರ್ಕೆಟಲ್ಲಿ ಒಂದು ರಂಬುಟನ್ ಗಿಡಕ್ಕೆ ಮುನ್ನೂರೈವತ್ತರಿಂದ ಪ್ರಾರಂಭ ಆಗಿ ಎಂಟುನೂರು ರೂಪಾಯಿವರೆಗೂ ಇದೆ. ನಮಗೆ ತುಂಬ ಕಡೆಯಲ್ಲಿ ಇನ್ನೂರು ರೂಪಾಯಿ ಕೊಡ್ತಾರೆ, ನೂರೈವತ್ತು ರೂಪಾಯಿ ಕೊಡ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಆದರೆ ನಾವು ತಗೊಳ್ಬೇಕಾದ್ರೆ ಒಳ್ಳೆ ಕ್ವಾಲಿಟಿ ಗಿಡಗಳನ್ನು ತಗೊಳ್ಬೇಕಾಗತ್ತೆ. ಸುಮಾರು ಒಂದು ಹತ್ತರಿಂದ ಹದಿನೈದು ವೆರೈಟಿಯ ರಂಬುಟನ್ ಗಿಡಗಳಿದೆ. ಈ ತೋಟದಲ್ಲಿ ಆರೇಳು ವೆರೈಟಿಗಳದ್ದಿದೆ. ಅದಕ್ಕೋಸ್ಕರ ನಾವು ಬೀಜದಿಂದ ಮಾಡಿದ ಗಿಡವನ್ನು ತಗೊಂಡಾಗ ಏಳೆಂಟು ವರ್ಷ ಆದಮೇಲೆ ಅದು ಇಳುವರಿಯನ್ನು ಕೊಡ್ತದೆ. ಅದೇ ನಾವು ಕಸಿಯನ್ನು ತಗೊಂಡಾಗ ಅದರಲ್ಲಿ ಸುಮಾರೊಂದು ಒಂದು ಒಂದೂವರೆ ವರ್ಷದಿಂದನೇ ರಂಬುಟನ್ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಮತ್ತು ನಾವು ತುಂಬ ತಪ್ಪು ಮಾಡುವಂಥದ್ದು, ರೈತರು ಗಿಡಗಳನ್ನು ಆಯ್ಕೆ ಮಾಡುವಾಗ ಕಡಿಮೆ ರೇಟ್ ಇದು ಕಮ್ಮಿದ ಕೊರಲೆ ಅಂತ ನಾವು ಕೇಳ್ತೀವಿ. ಆದರೆ ಕಮ್ಮಿದ್ದು ಅದರದ್ದು ವ್ಯಾಲ್ಯೂ ಹಾಗೆ ಇರ್ತದೆ. ನಾವು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಚೆನ್ನಾಗಿ ಮಾಡಿ ಒಳ್ಳೆ ಗಿಡಗಳನ್ನು ತಗೊಂಡಾಗ ಅದರಲ್ಲಿ ಇಳುವರಿ ಕೂಡ ಅಷ್ಟು ಅತ್ಯಂತ ಚೆನ್ನಾಗಿರ್ತದೆ. ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೇನೆ ನಂಬರ್ನ. ಲೋಹಿ ಅಂತೇಳಿ ಅವರು ಹೋಮ್ ಗ್ರೋಮ್ ಅಂತೇಳಿ, ಅದು ಶಬರಿಮಲೆ ಪಕ್ಕದ ಎರಿಮಲೆ ಪಕ್ಕದಲ್ಲಿರುವಂಥ ದೊಡ್ಡದಾಗಿರುವಂಥ ಕೇರಳದ ಒಂದು ನರ್ಸರಿ, ಅಲ್ಲಿಂದ ತರಿಸಿ ಕೊಡ್ತಾರೆ. ಅತ್ಯಂತ ಬ್ರ್ಯಾಂಡೆಡ್. ನೂರು ಗಿಡ ಕೊಟ್ಟರೆ ನೂರು ಗಿಡವು ಕೂಡ ಚೆನ್ನಾಗಿ ಉಳಿತದೆ ಮತ್ತು ಹಣ್ಣಾಗ್ತದೆ. ಮತ್ತು ಒಂದು ಗಿಡದಲ್ಲಿ ಎಷ್ಟು ಕಾಯಿ ಬಿಡ್ಬೋದು ಅನ್ನೋಂಥದ್ದು ನಮಗೆ ಪ್ರಶ್ನೆ ಬರ್ಬೋದು. ಒಂದು ಗಿಡದಲ್ಲಿ ಎವರೇಜಾಗಿ ಮೂವತ್ತರಿಂದ ನಲವತ್ತು ಕೆ ಜಿ ಕಾಯಿ ಬಿಡ್ತದೆ ಅಂತ ಹೇಳ್ತಾರೆ. ಆದರೆ ಇವ ಈ ವರ್ಷ ಕಡಬದ ಪಕ್ಕ ಮರ್ದಾಳದಲ್ಲಿ ನಮ್ಮ ಸ್ನೇಹಿತರಾಗಿರುವಂಥ ಲೋಹಿ ಎನ್ನುವಂಥವ್ರ ತೋಟದಲ್ಲಿ ಒಂದೇ ಒಂದು ಗಿಡ ಹತ್ತು ವರ್ಷ ಆಗಿದೆ. ಆ ಗಿಡಕ್ಕೆ ನೂರ ಇಪ್ಪತ್ತು ಕೆ ಜಿ ಹಣ್ಣುಗಳನ್ನೋದು ಬಿಟ್ಟಿದೆ. ಈ ರೀತಿ ಬೇರೆ ಬೇರೆಯವ್ರದ್ದು ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ, ಒಂದೇ ರೀತಿ ಇಲ್ಲ. ಆರೈಕೆ ಚೆನ್ನಾಗಿರಬೇಕು. ಪ್ರಮುಖವಾಗಿ ಇದರ ಬುಡಕ್ಕೆ ಹಾಕುವಂಥದ್ದು ಪೊಟ್ಯಾಶ್ ಮತ್ತು ಪಸ್, ಅದರೊಟ್ಟಿಗೆ ನೀರು ಚೆನ್ನಾಗಿ ಕೊಡಬೇಕಾಗತ್ತೆ. ಎರಡು ಮೂರು ರೀತಿಯ ಸ್ಪ್ರೇಗಳನ್ನು ಕೂಡ ಮಾಡಬೇಕಾಗತ್ತೆ. ಸಾವಯವ ಟೈಪಲ್ಲಿ ಇದನ್ನು ಬೆಳಿಬೋದು ಅಂತ ಹೇಳಿದ್ರೆ ಬೆಳಿಬೋದು, ಆದರೆ ಅಷ್ಟು ಕ್ವಾಲಿಟಿ ಬರ್ತದೆ ಅಂತಿಲ್ಲ. ನೋಡಿ, ಇದು ನೋಡಿ ಬುಗುರಿ ಬುಗುರಿ ರೀತಿಯಲ್ಲಿದೆ, ಇದು ರೌಂಡಾಗಿ ಇದೆ ನೋಡಿ. ಇದು ಇಷ್ಟು ಕ್ವಾಲಿಟಿ ರೀತಿ ಬರಲ್ಲ. ಈ ಕ್ವಾಲಿಟಿಗೆ ಒಳ್ಳೆ ರೇಟ್ ಇರುತ್ತೆ. ಇದು ಫಾರಿನ್ಗೂ ಕೂಡ ಎಕ್ಸ್ಪೋರ್ಟ್ ಆಗ್ತದೆ ಭಾರತದಿಂದ. ಮತ್ತು ಇದಕ್ಕಿಂತ ಚಟ್ಟ ಚಟ್ಟೆ ಬಂದರೆ ಇದಕ್ಕೆ ರೇಟ್ ಸಿಗೋದಿಲ್ಲ ನೋಡಿ. ಕೆಲವೆಲ್ಲ ಚಟ್ಟ ಚಟ್ಟೆ ಬರ್ತದೆ, ಅದು ಚಟ್ಟ ಚಟ್ಟೆ ಬಂದರೆ ಅದ್ರ ರೇಟ್ಗಳು ಸಿಗೋದಿಲ್ಲ. ಅದು ಬೇರೆ ಬೇರೆ ಕಾರಣಕ್ಕೋಸ್ಕರ ಆ ರೀತಿ ಸಣ್ಣ ಸಣ್ಣದು ಬರ್ತದೆ. ಮ್ಯಾಕ್ಸಿಮಮ್ ಇರೋ ತೋಟದಲ್ಲಿ ಒಳ್ಳೆ ಹೈ ಕ್ವಾಲಿಟಿಯ ಕಾಯಿಗಳೇ ನಮಗೆಲ್ಲರಿಗೂ ಕೂಡ ಸಿಗ್ತದೆ. ಅದರೊಟ್ಟಿಗೆ ಇದರ ಸವಾಲೇನು ಅನ್ನುವಂಥದ್ದು ಮಾರ್ಕೆಟಿಂಗ್ ಇದು. ಈಗ ಇವರು ಸುಮಾರು ಒಂದೊಂದು ದಿನಕ್ಕೆ ಹದಿನೈದು ಎವರೇಜಾಗಿ ಹದಿನೈದು ಬಾಕ್ಸ್ನ ಮಾರ್ಕೆಟ್ ಮಾಡ್ತಾರೆ. ಇವ್ರದ್ದೇ ಆದಂಥ ನೆಟ್ವರ್ಕ್ ಇದೆ. ಸಾಮಾನ್ಯ ರೈತರು ಹೇಗೆ ಅದನ್ನು ಮಾರಾಟ ಮಾಡುವಂಥದ್ದು ಅನ್ನುವಂಥದ್ದು ಪ್ರಶ್ನೆ ಇರ್ತದೆ. ನಾವು ನಮ್ಮ ಲೋಕಲಲ್ಲಿ ಸ್ವಲ್ಪ ಸ್ವಲ್ಪ ಆದರೆ ಅಂಗಡಿಗಳನ್ನು ಮೊದಲೇ ಮಾತುಕತೆ ಮಾಡಿದರೆ ನಮ್ಮ ಹತ್ರನೇ ಅವರು ತಗೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ, ಒಳ್ಳೆ ರೇಟಿಗೆ ಹೋಗುತ್ತೆ. ಇಲ್ಲದಿದ್ದರೆ ನಾವು ಕಾಯಾಗೋರಿಗೆ ಮಾತಾಡಿಸಿಲ್ಲ ಅಂತ ಹೇಳಿದ್ರೆ ಅಂಗಡಿಯವ್ರು ನಾವು ಇನ್ಯಾರಾದರೂ ಕ್ಯಾಚ್ ಮಾಡಿಕೊಂಡು ನಮ್ಮ ಕಾಯಿಗೆ ಸರಿಯಾದ ಮಾರ್ಕೆಟ್ ವ್ಯವಸ್ಥೆಗಳು ಸಿಗುವುದಿಲ್ಲ. ಹೆಚ್ಚಾದರೆ ಬಂದು ದೊಡ್ಡ ದೊಡ್ಡ ಅಂಗಡಿಯವರೇ ಬಂದು ತೋಟದಿಂದ ತಗೊಂಡೋಗ್ಲಿಕ್ಕೆ ಟ್ರೈ ಮಾಡ್ತಾರೆ. ಮತ್ತು ಸವಾಲೇನು ಅಂತ ಹೇಳಿದ್ರೆ, ಇದಕ್ಕೆ ಹಣ್ಣು ಅಂತ ಹೇಳಿದ್ರೆ ತುಂಬ ಸಿಹಿ ಇರ್ತದೆ. ಇದಕ್ಕೆ ಉಪದ್ರ ಏನಂದರೆ ಗಿಳಿಯ ಉಪದ್ರ, ಬಂದು ಬಂದು ತಿನ್ಲಿಕ್ಕೆ ಪ್ರಾರಂಭ ಆಗ್ತದೆ ಗಿಳಿ. ಅದೇ ರೀತಿ ಮಂಗಗಳು ಬರ್ತದೆ, ಬೇರೆ ಬೇರೆ ರೀತಿಯ ಹಕ್ಕಿಗಳು ಬರ್ತದೆ. ಏನೇನು ತಿಂತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಹಣ್ಣು ಅಂತ ಹೇಳಿದ್ಮೇಲೆ ಯಾವ್ದು ಬೇಕಾದರೂ ಬಂದು ತಿನ್ಬೋದು. ಅದಕ್ಕೋಸ್ಕರ ಹೊರಗಡೆ ಇವರು ಏನು ಹಾಕಲಿಲ್ಲ, ಆದರೆ ಹೆಚ್ಚಿನವರು ಕೆಲವರು ದೊಡ್ಡದಾಗಿರುವಂಥ ನೆಟ್ ಹಾಕ್ತಾರೆ. ಅದು ಕೂಡ ಹಕ್ಕಿಗಳು ಸಿಕ್ಕಾಕೊಂಡು ಸಾಯುವಂಥ ನೆಟ್ಟನ್ನು ಹಾಕಬಾರ್ದು. ಅದು ಸತ್ತರೆ ಅದು ಕೇಸಾಗ್ತದೆ, ಅದು ಅದು ಇನ್ನೊಂದು ದೊಡ್ಡ ಸಮಸ್ಯೆ ಆಗ್ತದೆ. ಹಕ್ಕಿಗಳಿಗೆ ಬರದಾಗೆ ಹಾಕುವಂಥ ಸಣ್ಣ ಸಣ್ಣ ಬಲೆಗಳನ್ನು ಹಾಕಿದರೆ ಹಕ್ಕಿಗಳು ಯಾವುದು ಬರಲಿಕ್ಕೆ ಆಗೋದಿಲ್ಲ. ಇದರದ್ದು ಉಪಯೋಗ ಏನು ಅಂತೇಳಿ ತುಂಬ ಬರ್ತದೆ. ತಿನ್ಲಿಕ್ಕೆ ತುಂಬ ಸ್ವೀಟಾಗಿರ್ತದೆ, ತುಂಬ ಖುಷಿ ಆಗುತ್ತೆ. ಅದರೊಟ್ಟಿಗೆ ನಮಗೆ ಇವತ್ತು ಎಲ್ಲರಿಗೆ ಒಂದು ಸಮಸ್ಯೆ ಏನಂದರೆ, ನಾವೆಲ್ಲರೂ ಒತ್ತಡದಲ್ಲಿರುವಂಥದ್ದು. ನಮಗೆ ನಗು ಅನ್ನುವಂಥದ್ದು ಇಲ್ಲ ಎಷ್ಟೋ ಜನರಿಗೆ. ನಗ್ನಾಗ್ತಾ ಇದ್ದರೆ ಆರೋಗ್ಯ ಚೆನ್ನಾಗಿರ್ತದೆ ಎಲ್ಲರೂ ಹೇಳ್ತಾರೆ. ಆ ರೀತಿಯ ನ ನಗುವಿಗೋಸ್ಕರ, ಹ್ಯಾಪಿ ಖುಷಿಗೋಸ್ಕರ ಇರುವಂಥ ಹಾರ್ಮೋನ್ಸ್ನ ಇದು ಬೆಳೆಸುವಂಥ ಒಂದು ಪ್ರಯತ್ನವನ್ನು ಮಾಡ್ತದೆ. ಹ್ಯಾಪಿ ಹಾರ್ಮೋನ್ಸ್ನ ಬೆಳೆಸುವಂಥ ಹಣ್ಣು ಅಂತೇಳಿ ಗೂಗಲಲ್ಲಿ ಸರ್ಚ್ ಮಾಡಿದರೆ ಇದರ ಬಗ್ಗೆ ಮಾಹಿತಿ ಸಿಗ್ತದೆ. ನಮಗೂ, ನಾನು ಆಗದಿಂದ ತಿಂತಿದ್ದೇನೆ, ನಮಗೂ ತುಂಬ ಖುಷಿ ಆಗ್ತದೆ. ಆ ರೀತಿ ಒಂದ್ಸಲ ನೀವು ಮನೆಗೆ ತಗೊಂಡೋಗಿ ತಿನ್ನಿ, ನಿಮಗೆ ತುಂಬ ಖುಷಿ ಆಗ್ಬೋದು. ಆ ರೀತಿಯ ಉಪಯೋಗ ಆಗುತ್ತೆ. ಇದರೊಟ್ಟಿಗೆ ಡಿಫ್ರೆಂಟ್ ಆಗಿರುವಂಥದ್ದು, ಭಾರಿ ಕಡಿಮೆ ಶುಗರ್ ಲೆವೆಲ್ ಇರುವಂಥದ್ದು, ಭಾರಿ ಶುಗರ್ಗೇನು ಮಾರಕ ಅಲ್ಲ, ಆರೋಗ್ಯದ ಯಾವುದೇ ಕಾಯಿಲೆಗಳಿಗೂ ಇದು ಮಾರಕ ಅಲ್ಲ, ಇದು ಆರೋಗ್ಯಕ್ಕೆ ಪೂರಕ ಆಗಿರುವಂಥದ್ದು. ಗಿಡನ ಕಟ್ಟಿಂಗ್ ಮಾಡುವಂಥದ್ದು, ಅದರೊಟ್ಟಿಗೆ ಅದನ್ನು ಪ್ರೋನಿಂಗ್ ಮಾಡುವಂಥದ್ದು, ಇದು ಬೇರೆ ಬೇರೆ ಕೆಲಸಗಳಿರ್ತದೆ ನೋಡಿ. ಇದನ್ನೆಲ್ಲ ಇಲ್ಲಿಂದನೇ ಕಟ್ ಮಾಡ್ತಾರೆ, ಇಲ್ಲಿಂದನೇ ಕಟ್ ಮಾಡಿ ಇದು ಪ್ರೋನಿಂಗ್ ಅಂತೇಳಿ ಮತ್ತೆ ಇಲ್ಲಿಂದ ಎಗ್ಗೆಗಳು ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಆ ರೀತಿ ಮಾಡೋದ್ರ ಮುಖಾಂತರ ರಂಬೂಟನ್ ಕೃಷಿಯನ್ನು ನಾವೆಲ್ಲರೂ ಕೂಡ ಮಾಡ್ಬೋದು. ಎಕರೆಗಟ್ಟಲೆ ಮಾಡೋದು ಒಂದು ಭಾಗ. ಅದರೊಟ್ಟಿಗೆ ನಮ್ಮ ಮನೆ ಪಕ್ಕ ನಾಲ್ಕು ಗಿಡ ಚೆನ್ನಾಗಿರುವಂಥ ನರ್ಸರಿಯಿಂದ ಹೋಗಿ ಬ್ರ್ಯಾಂಡೆಡ್ ಗಿಡಗಳನ್ನು ತೊಗೊಂಬಂದರೆ ಒಂದೆರಡು ವರ್ಷಕ್ಕೆ ನಮ್ಮ ಮನೆ ಮಕ್ಕಳಿಗೆ, ನಮಗೆಲ್ಲರಿಗೂ ಕೂಡ ರಂಬೂಟನ್ನ ಹಣ್ಣನ್ನು ನಾವೆಲ್ಲರೂ ಕೂಡ ಸವಿಬೋದು. ಅಡಿಕೆಗೆ ರಂಬೂಟನ್ ಪರ್ಯಾಯವೇ ಅನ್ನುವಂಥ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರ್ಬೋದು. ಅಡಿಕೆನೇ ಬೇರೆ, ರಂಬೂಟನ್ನೇ ಬೇರೆ. ಈ ರೀತಿಯ ಕೃಷಿಗಳನ್ನು ಮಾಡುವುದಕ್ಕಿಂತ ಮೊದಲು ನಾವು ಕೇವಲ ಯೂಟ್ಯೂಬ್ ವೀಡಿಯೋನ ನೋಡಿ ಮಾಡುವಂಥ ಪ್ರಯತ್ನವನ್ನು ಮಾಡೋದು ಬೇಡ. ಇದರಲ್ಲಿ ವಿಶೇಷವಾಗಿರುವಂಥ ತಜ್ಞರು, ತೋಟಗಳು, ಮಾರ್ಕೆಟ್ ಇದೆಲ್ಲವನ್ನು ಚರ್ಚೆ ಮಾಡಿಕೊಂಡು, ಯೋಜನೆ ಮಾಡಿಕೊಂಡು, ಯೋಚನೆ ಮಾಡಿಕೊಂಡು ತುಂಬ ಡೀಪಾಗಿ ಸ್ಟಡಿ ಮಾಡಿ ಕೃಷಿಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡುವ. ಯಾಕೆಂದರೆ ಕೃಷಿ ಅನ್ನುವಂಥದ್ದು ನಮ್ಮ ಜೀವನ ಆಗಿರುವಂಥದ್ದು. ಅದಕ್ಕೆ ನಾವು ಸೀರಿಯಸ್ ಆಗಿ ಕೆಲಸ ಮಾಡಬೇಕಾಗತ್ತೆ. ನನಗೆ ಎಷ್ಟು ಗೊತ್ತು ಅಷ್ಟನ್ನು ನಾನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಇನ್ನೊಂದಷ್ಟು ಪ್ರಶ್ನೆಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಈ ಕಮೆಂಟ್ ಮಾಡಿ, ಅದು ನಿಮಗೆ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲ ರೈತರಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಯಾವಾಗಲೂ ಕೃಷಿಕರ ಜೊತೆ ಇರ್ತದೆ. ಕೃಷಿಯನ್ನು ಖುಷಿಯಾಗಿ ಮಾಡಿ. ಧನ್ಯವಾದಗಳು.